ನಮಸ್ಕಾರ ಸ್ನೇಹಿತರೆ, ಮಾರ್ಕೆಟಿಂಗ್ ಬಗ್ಗೆ ನಮ್ಮ 4 ವಿಡಿಯೋ ಸರಣಿಗಳಲ್ಲಿ ಇದು ಎರಡನೆಯದು. ಈ ವಿಡಿಯೋದಲ್ಲಿ ನಾವು ನಿಮ್ಮ ಉತ್ಪನ್ನದ ಬೆಲೆಯ ಬಗ್ಗೆ ಮಾತನಾಡುತ್ತೇವೆ. ಇದು ಮೊದಲ ಬಾರಿಗೆ ಮಾರುಕಟ್ಟೆಗೆ ಪ್ರವೇಶಿಸಲು ನಿರ್ಣಾಯಕವಾಗಿದೆ. ಮಸಾಲೆ ಪದಾರ್ಥಗಳ ತಯಾರಕರು ತಮ್ಮ ಉತ್ಪನ್ನಗಳಿಗೆ ಹೇಗೆ ಬೆಲೆ ನಿಗದಿಪಡಿಸಿದ್ದಾರೆ ಎಂಬುದನ್ನು ನೋಡೋಣ. ಬೆಲೆಗಳಲ್ಲಿನ ವ್ಯಾಪಕ ವ್ಯತ್ಯಾಸವನ್ನು ನೀವು ಗಮನಿಸಿದ್ದೀರಾ? ಕೆಲವು ಆಟಗಾರರು ಪ್ರೀಮಿಯಂ ಬೆಲೆಯನ್ನು ಏಕೆ ಪಡೆಯಬಹುದು ಮತ್ತು ಇತರರು ತುಂಬಾ ಕಡಿಮೆ ಶುಲ್ಕವನ್ನು ಏಕೆ ವಿಧಿಸಬಹುದು? ಈ ವಿಡಿಯೋದ ಕೊನೆಯಲ್ಲಿ ಈ ಆಟಗಾರರು ಏಕೆ ವಿಭಿನ್ನವಾಗಿ ಬೆಲೆ ನಿಗದಿಪಡಿಸುತ್ತಾರೆ ಮತ್ತು ನಿಮ್ಮ ಉತ್ಪನ್ನಕ್ಕೆ ನೀವು ಹೇಗೆ ಬೆಲೆ ನಿಗದಿಪಡಿಸಬೇಕು ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳುತ್ತೀರಿ. ಸಾಮಾನ್ಯವಾಗಿ ಬಳಸುವ ಎರಡು ಪ್ರಮುಖ ಬೆಲೆ ತಂತ್ರಗಳೆಂದರೆ ವೆಚ್ಚ ಮತ್ತು ಬೆಲೆ ಮತ್ತು ಮೌಲ್ಯ ಆಧಾರಿತ ಬೆಲೆ. ಮೊದಲನೆಯದಾಗಿ ಕಾಸ್ಟ್ ಪ್ಲಸ್ ಪ್ರೈಸಿಂಗ್. ಇದು ಲಾಭದ ಮಿತಿಯನ್ನು ಖಚಿತಪಡಿಸಿಕೊಳ್ಳಲು ಸರಕುಗಳ ಬೆಲೆಗೆ ಮಾರ್ಕಪ್ ಅನ್ನು ಸೇರಿಸುವುದನ್ನು ಒಳಗೊಂಡಿರುತ್ತದೆ. ಬೆಲೆಗೆ ಪೈಪೋಟಿ ನೀಡುವಾಗ ಈ ವಿಧಾನವನ್ನು ಬಳಸಿ. ಬೆಲೆ ಸೂಕ್ಷ್ಮ ಸಾಮೂಹಿಕ ಮಾರುಕಟ್ಟೆಗೆ ಮಾರಾಟ ಮಾಡಲು ಇದು ಸೂಕ್ತವಾಗಿದೆ. ಅಲ್ಲಿ ಬೆಲೆ ಅತ್ಯಂತ ಪ್ರಮುಖ ಅಂಶವಾಗಿದೆ. ಜೊತೆಗೆ ರುಚಿ, ಗುಣಮಟ್ಟ, ಬಣ್ಣ ಮತ್ತು ಪ್ಯಾಕೇಜಿಂಗ್ನಂತಹ ಇತರ ಅಂಶಗಳನ್ನು ನಿಮ್ಮ ಪ್ರತಿಸ್ಪರ್ಧಿಗೆ ಹೋಲುತ್ತದೆ. ಉದಾಹರಣೆಗೆ, 1 ಕಿಲೋಗ್ರಾಂ ಮಸಾಲೆ ಪುಡಿಯ ಉತ್ಪಾದನಾ ವೆಚ್ಚವು 195 ರೂಪಾಯಿ ಆಗಿದ್ದರೆ, ನಿಮ್ಮ ಸ್ಪರ್ಧಿಗಳು ಪ್ರತಿ ಕಿಲೋಗ್ರಾಂಗೆ 297 ರೂಪಾಯಿಕ್ಕಿಂತ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಿಲ್ಲವೆಂದು ಭಾವಿಸಿ, ನೀವು ನಿಮ್ಮ ಬೆಲೆಯನ್ನು 30% ರಿಂದ 40% ರ ಅಂತರದಲ್ಲಿ ನಿಗದಿಪಡಿಸಬಹುದು. ಎರಡನೆಯದಾಗಿ, ಮೌಲ್ಯ ಆಧಾರಿತ ಬೆಲೆ ನಿಗದಿ. ಈ ಕಾರ್ಯತಂತ್ರವು ಉತ್ಪನ್ನದ ಬೆಲೆಯ ಬದಲು ಗ್ರಾಹಕರಿಗೆ ಗ್ರಹಿಸಿದ ಮೌಲ್ಯದ ಆಧಾರದ ಮೇಲೆ ಬೆಲೆಗಳನ್ನು ನಿಗದಿಪಡಿಸುತ್ತದೆ. ರುಚಿ, ಗುಣಮಟ್ಟ, ಬಣ್ಣ ಮತ್ತು ಪ್ಯಾಕೇಜಿಂಗ್ನಂತಹ ಬೆಲೆಯನ್ನು ಹೊರತುಪಡಿಸಿ ಇತರ ಅಂಶಗಳ ಮೇಲೆ ಸ್ಪರ್ಧಿಸುವಾಗ ಈ ವಿಧಾನವನ್ನು ಬಳಸಿ. ಬೆಲೆಗಿಂತ ಗುಣಮಟ್ಟ ಮತ್ತು ಪ್ಯಾಕೇಜಿಂಗ್ ಹೆಚ್ಚು ಮುಖ್ಯವಾದ ಮಧ್ಯಮದಿಂದ ಹೆಚ್ಚಿನ ಆದಾಯದ ಮಾರುಕಟ್ಟೆಗಳಿಗೆ ಇದು ಸೂಕ್ತವಾಗಿದೆ. ಉದಾಹರಣೆಗೆ, 1 ಕಿಲೋಗ್ರಾಂ ಸಂಬಾರ ಪದಾರ್ಥಗಳ ಪುಡಿಯ ಉತ್ಪಾದನಾ ವೆಚ್ಚವು 195 ರೂಪಾಯಿಗಳಾಗಿದ್ದರೂ ಸಹ, ಉತ್ತಮ ರುಚಿ, ಗುಣಮಟ್ಟ ಅಥವಾ ಪ್ರೀಮಿಯಂ ಪ್ಯಾಕೇಜಿಂಗ್ನಂತಹ ಉತ್ತಮ ಗುಣಮಟ್ಟಕ್ಕಾಗಿ ಪ್ರೀಮಿಯಂ ಅನ್ನು ವಿಧಿಸಲು ನೀವು ನಿಮ್ಮ ಬೆಲೆಯನ್ನು ಪ್ರತಿ ಕಿಲೋಗ್ರಾಂಗೆ 300 ರೂಪಾಯಿಗಳಿಂದ 300 ರೂಪಾಯಿಗಳಿಗೆ ನಿಗದಿಪಡಿಸಬಹುದು. ಇವುಗಳ ಹೊರತಾಗಿ ನೀವು ಇತರ ಕಾರ್ಯತಂತ್ರಗಳನ್ನು ಸಹ ಪರಿಗಣಿಸಬಹುದು. ಆರಂಭದಲ್ಲಿ ಗ್ರಾಹಕರನ್ನು ಆಕರ್ಷಿಸಲು ಮತ್ತು ಮಾರುಕಟ್ಟೆ ಪಾಲನ್ನು ಪಡೆಯಲು ಕಡಿಮೆ ಬೆಲೆಗಳನ್ನು ನಿಗದಿಪಡಿಸಿ, ನಂತರ ಕ್ರಮೇಣ ಬೆಲೆಯನ್ನು ಹೆಚ್ಚಿಸಿ.
ಹೊಸ ಮತ್ತು ವಿಶಿಷ್ಟ ಉತ್ಪನ್ನಗಳಿಗೆ ಆರಂಭದಲ್ಲಿ ಹೆಚ್ಚಿನ ಬೆಲೆಗಳನ್ನು ನಿಗದಿಪಡಿಸುವುದು, ನಂತರ ಸ್ಪರ್ಧೆ ಹೆಚ್ಚಾದಂತೆ ಅವುಗಳನ್ನು ಕಡಿಮೆ ಮಾಡುವುದು. ಒಂದು ಉತ್ಪನ್ನವನ್ನು ಅಗ್ಗವಾಗಿ ಕಾಣುವಂತೆ ಮಾಡಲು 100 ರೂಪಾಯಿಗಳ ಬದಲಿಗೆ 99 ರೂಪಾಯಿಗಳಿಗೆ ನಿಗದಿಪಡಿಸುವಂತಹ ಮಾನಸಿಕ ಬೆಲೆಯನ್ನು ಬಳಸುವುದು. ಹಲವಾರು ಉತ್ಪನ್ನಗಳನ್ನು ಒಟ್ಟುಗೂಡಿಸುವುದು ಮತ್ತು ಪ್ರತಿ ಉತ್ಪನ್ನವನ್ನು ಪ್ರತ್ಯೇಕವಾಗಿ ಖರೀದಿಸಿದ್ದಕ್ಕಿಂತ ಕಡಿಮೆ ಬೆಲೆಗೆ ಬಂಡಲ್ ಅನ್ನು ನೀಡುವುದು. ಪ್ರೀಮಿಯಂ ಗುಣಮಟ್ಟ ಅಥವಾ ಪ್ರತ್ಯೇಕತೆಯನ್ನು ಸೂಚಿಸಲು ಸ್ಪರ್ಧಿಗಳಿಗಿಂತ ಹೆಚ್ಚಿನ ಬೆಲೆಗಳನ್ನು ನಿಗದಿಪಡಿಸುವುದು. ಮಾರುಕಟ್ಟೆಯ ಬೇಡಿಕೆ, ಸ್ಪರ್ಧೆ ಮತ್ತು ಇತರ ಬಾಹ್ಯ ಅಂಶಗಳ ಆಧಾರದ ಮೇಲೆ ಬೆಲೆಗಳನ್ನು ನಿರಂತರವಾಗಿ ಸರಿಹೊಂದಿಸುವುದು. ಮುಂದೆ ನಿಮ್ಮ ಮೊದಲ ಮೂಲಮಾದರಿಯನ್ನು ಸಿದ್ಧಪಡಿಸಿಕೊಳ್ಳಿ ಮತ್ತು ನಿಮ್ಮ ಸಂಭಾವ್ಯ ಗ್ರಾಹಕರು ನಿಮ್ಮ ಉತ್ಪನ್ನಕ್ಕೆ ಎಷ್ಟು ಪಾವತಿಸಲು ಸಿದ್ಧರಿದ್ದಾರೆ ಎಂದು ಕೇಳಿ. All the best. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಹೆಚ್ಚಿನ ವಿಡಿಯೋಗಳಿಗಾಗಿ Vyapar Coach ಚಾನೆಲ್ಗೆ ಚಂದಾದಾರರಾಗಿ.